ಹಲೋ ಭಾರತ್ ಮಾತಾಡ್ತೀವಿ ಡಾಕ್ಟರ್ ಶಿವಣ್ಣ ರಾಜ್ಯಾಧ್ಯಕ್ಷರು ಹತ್ರ ಕನ್ನಡ ಮಾಡಿ ಪ್ರಸಂಗ ನಮ್ಮ ಸದಸ್ಯರು ಕೂಡ ಇವರು ಸುಮಾರು ಹದಿನೇಳು ದಿನದಿಂದ ಸತ್ತಿ ಗಣೇಶ ತೆಗ್ರೆ ಇಡೀ ರಾಜ್ಯ ಕೂಡ ನಿಮಗೆ ಒಳ್ಳೆಯದಾಗೆ ಅಂತ ಬಯಸ್ತು ಇದರ ಎಲ್ಲರ ಒಮ್ಮತ ಎಲ್ಲರ ಒಟ್ಟಾದ ಮೇಲೆ ನಾವು ಕೂಡ ಚಿಕ್ಕಬಳ್ಳಾಪುರದ ಡಿ ಸಿ ಅವ್ರನ್ನ ಸರ್ನ ಭೇಟಿ ಮಾಡಲಿ ಅವರು ಕೂಡ ಕಾನೂನಾತ್ಮಕವಾಗಿ ನಮ್ಮ ಜಮೀನಿಲ್ಲ ನಾವು ಇನ್ವೆಸ್ಟ್ಮೆಂಟ್ ಕೊಡ್ತೀವಿ ಬೇಕಾದರೆ ನಿಮ್ಮದು ಹೆಚ್ಚು ನಾಲೆ ಆಗಿ ಅಂತ ಜೊತೆಗೆ ನಾನು ಕೇಳೋದೇನೆಂದರೆ ಎಲ್ಲ ಬದಲುಕಮ್ಗೆ ಜಮೀನು ಕೊಡ್ತಾರೆ ನಾನಾ ವಿಚಾರಗಳಿಗೆ ಜಮೀನು ಕೊಡ್ತಾರೆ ಸೈನಿಕರು ಮಾತ್ರ ಎಲ್ಲೋ ಕಡೆ ಒಂದು ಕಡೆ ಇಚ್ಛಾಶಕ್ತಿ ಕೊರತೆ ಇದೆ ಆದರೂ ಕೂಡ ನಾನು ಮನವಿ ಮಾಡ್ಕೊಂಡಿ ಡಿ ಸಿ ಅವ್ರಿಗೆ ಮತ್ತು ತಹಸೀಲ್ದಾರ್ಗೆ ಎಸ್ಪೆಷಲಿ ಮನವಿ ಮಾಡಿಕೊಂಡಿ ತಹಸೀಲ್ದಾರ್ ಕೂಡ ಶ್ರಮಪಟ್ಟು ಏನು ಸಾಧ್ಯ ನಾನು ಕಾನೂನಾತ್ಮಕವಾಗಿ ನಾನು ಅದನ್ನು ಕಾನೂನಾತ್ಮಕವಾಗಿ ನಾನು ಅವ್ರಿಗೆ ಸಹಾಯ ಮಾಡೋಕ್ಕೆ ಮಾಡ್ತೀನಿ ಅಂತಿಮವಾಗಿ ಸರ್ಕಾರದ ಬದಲಾಗಿ ಬೇಕಾಗ್ತದೆ ಅದನ್ನು ನೀವು ಅಲ್ಲೇ ಮಾತಾಡ್ತಾರೆ ನಾನು ಹೇಳಿ ಒಂದು ದಿನ ಎಲ್ಲರಿಗೂ ಸಹ ಮನವರಿಕೆ ಮಾಡ್ತೀನಿ ಎಷ್ಟು ಸಾಧ್ಯ ನಾನು ಅಷ್ಟು ಸಹಾಯ ಮಾಡ್ತೀನಿ ಟೀಚರ್ ಕೂಡ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಟೀಚರ್ ಜೊತೆ ಭೇಟಿಯಾಗಿ ಮಾತಾಡೋಕ್ಕೆ ಕೂಡ ಹೇಳಿದ್ದಾರೆ ಮತ್ತೊಮ್ಮೆ ನಾವು ಎಲ್ಲರೂ ಮೂರನೂ ಸತ ಸಮೇತ ಡಿ ಸಿ ಅವ್ರನ್ನ ಹತ್ರ ಭೇಟಿಯಾಗಿ ಇವ್ರಿಗೆ ಯಾವ ರೀತಿ ನ್ಯಾಯ ಕೊಡಿಸೋಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ ಯಾಕೆಂದರೆ ಸುಮಾರು ಹದಿನೇಳು ದಿನ ಆಯಿತು ಇವ್ರಿಗೂ ಆರೋಗ್ಯ ಸಮಸ್ಯೆ ಇವ್ರ ರೀತಿಗೂ ಅದು ಆರೋಗ್ಯ ಸಮಸ್ಯೆ ಇರೋದ್ರಿಂದ ಕಾನೂನು ಅವ್ರು ಕೊಡದಿದ್ದ ಪಕ್ಷದಲ್ಲಿ ನಾವು ನ್ಯಾಯಾಲಯದ ಅಥವಾ ವಿಧಾನಸೌಧ ಮುಂದೆ ಬೇಕಾದ್ರೆ ಕಿತ್ಕೊಂಡು ನಾ ಎಬ್ಬರೂ ನೀವು ತಡೆಗಟ್ಟಿಸ್ಕೊಂಬೇಡಿ ಬಟ್ ಇದರಿಂದ ಏನು ಬಿಟ್ಕೊಂಡ್ರೆ ಏನಂದರೆ ಎಲ್ಲರೂ ನೋಡ್ತಾರೆ ದೇಶ ಪ್ರೇಮಿಯವರಾಗಿದ್ದರೆ ಇಷ್ಟೊತ್ತಿಗೆ ಎಲ್ಲರೂ ತಹಸೀಲ್ದಾರ್ನ ಮುಖ್ಯ ಆಗಬೇಕಿತ್ತು ತಹಸೀಲ್ದಾರ್ ಕಚೇರಿನ ಮುಖ್ಯ ಆಗಬೇಕಿತ್ತು ಎಲ್ಲರೂ ಕೆಲ ಕೆಲವೇ ಕೆಲವು ನಿಮ್ಮಂಥವರು ಸಹಾಯ ಮಾಡ್ತಿದ್ದೀನಿ ಆದರೆ ಪ್ರತಿಯೊಬ್ಬರು ಸೈನಿಕ ಅಂದಾಗ ಅವ್ನಿಗೆ ಏನಾದರೂ ನ್ಯಾಯ ಕೊಡಿಸೋಕ್ಕೆ ಎಲ್ಲರೂ ಧ್ವನಿಯರಬೇಕು ಆಗ ಮಾತ್ರ ಸೈನಿಕ ಸವಲತ್ತುಗಳು ಸೈನಿಕ ಕುಟುಂಬಗಳಿಗೆ ದೇಶಕ್ಕಾಗಿ ಸೇವೆ ಸಲ್ಲಿಸಿದಂಥ ಯೋಧರ ಕುಟುಂಬಗಳಿಗೆ ನ್ಯಾಯ ಕೊಡ್ಸೋಕ್ಕೆ ಅಂತ ಸಾಧ್ಯ ಯಾರೋ ಹಿಂಗೆ ನೋಡ್ತಾ ಹೋಗ್ತಾ ಸೈನಿಕರಿಗೆ ನೋಡೋಕ್ಕೂ ಸಹ ಒಂಥರ ಬಾನ್ ಒಂದು ಭಾವನಾತ್ಮಕವಾಗಿ ಫೀಲ್ ಆಗ್ತದೆ ಅದು ನನಗೆ ನೋವು ಕೂಡ ಆಗ್ತದೆ ಸೈನಿಕ ಹದಿನೇಳು ದಿನ ಇದ್ರೂ ಕೂಡ ಎಷ್ಟೋ ಜನ ನೋಡಿರ್ತಾರೆ ಸಾವಿರಾರು ಜನ ಸಂಖ್ಯೆಯಲ್ಲಿರುವಂಥ ಸಾರ್ವಜನಿಕರು ಇವರಿಗೆ ನಿಂತು ದುನಿಯಾಗಿ ನಿಂತ್ಕೋಬೇಕಿತ್ತು ಆದರೂ ಕೂಡ ಇವತ್ತು ದಿನ ಏನು ಅಂತಾರೆ ಎಲ್ಲರೂ ಕೂಡ ಇವತ್ತು ಇವ್ರ ಜೊತೆ ನಿಂತಿದ್ದೀರಿ ಸ್ಟಾರ್ಟಿಂಗ್ ಹದಿನೇಳು ಜನ ದಿನದಿಂದ ತಮ್ಮ ಸಹಕಾರದಿಂದ ಇವರು ಇವತ್ತಿನ ಒಂದು ಗಣಿ ಸತ್ಯಾಗ್ರಹ ಜೊತೆಗೆ ಒಂದು ಸಾಲಾಗೋಂಥ ದಾರಿ ತೋರಿಸಿದ್ದಾರೆ ನೋಡೋಣ ಎಲ್ಲಿವರೆಗೂ ನಮಗೆ ಅವರ ಹೆಸರಿಗೆ ಒಂದು ಅವ್ರ ಸೇವೆಗೆ ಅವರ ಸೇವೆಗೆ ಸರ್ಕಾರದ ನಿಯಮಬದ್ಧವಾಗಿರುವಂಥ ಒಂದು ಜಮೀನು ಮಂಜೂರಾತಿ ಸಿಗುತ್ತೆ ಇಪ್ಪತ್ತು ವರ್ಷ ಕಷ್ಟಪಟ್ಟಿದ್ದಾರೆ ಅವ್ರ ಒಳ್ಳೆಯದಾಗಿ ನಾನು ಕೂಡ ಜೊತೆಗೆ ಹೋರಾಟ ಮಾಡಲಿಕ್ಕೆ ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜಿಲ್ಲಾ ಜಿಲ್ಲಾಧ್ಯಕ್ಷರುಗಳು ಕೂಡ ನಮಗೆ ಬೆಂಬಲ ಸೂಚಿಸಿದ್ದಾರೆ ಜೊತೆ ನಿಂತ್ಕೊಡೋಣ ಅಂತ ಆದ್ದರಿಂದ ಇವತ್ತು ಇಲ್ಲಿಗೆ ಧರಣಿ ಸದ್ಯನ ಮುಕ್ತಾಯ ಮಾಡಿ ಮುಂದಿನ ಕಾನೂನು ಹೋರಾಟ ಎಷ್ಟು ಸಾಧ್ಯ ಅವ್ರು ಸಹಾಯ ಮಾಡ್ತೀನಿ ಅಂತ ಹೇಳಿದರೆ ಅದು ಅಂತಿಮವಾಗಿ ನಮಗೇನು ಆಗಲಿಲ್ಲ ಅಂದರೆ ಮುಂದಿನ ಅಂತ ಇದೆ ಲೀಗಲಾಗಿ ನಾವು ಫೈಟ್ ಮಾಡೋಣ ಇಲ್ಲ ಚಿಕ್ಕಬಳ್ಳಾಪುರ ಡಿ ಸಿ ಕಚೇರಿ ಮುಂದೆನೇ ಮಾಡೋಣ ಅಂತ ಹೇಳ್ತಾ ಇವತ್ತಿಗೆ ಮನವಿ ಮಾಡಲಿಕ್ಕೆ ನಾನು ಮನವಿ ಮಾಡಿಕೊಟ್ಟಿದ್ದೀನಿ ಎಲ್ರಿಗೂ ತಾವೆಲ್ಲ ಎಷ್ಟು ಜನ ಇವರಿಗೆ ಸಹಕಾರ ಕೊಟ್ಟಂಥ ಎಲ್ಲ ಸಾರ್ವಜನಿಕರಿಗೆ ಮುಖಂಡರುಗಳಿಗೆ ಆ ಪಕ್ಷಾತೀತವಾಗಿ ಎಷ್ಟೋ ಜನ ಬಂದಿದ್ದರು ಅವರೆಲ್ಲರಿಗೆ ಮಾಜಿ ಶಾಸಕರಿರ್ಬೋದು ಸಂಸದರಿರ್ಬೋದು ಎಲ್ಲರಿಗೂ ಸಹ ನಾನು ಧನ್ಯವಾದ ತಿಳಿಸ್ತಾ ಇವತ್ತು ದಿನ ನಮ್ಮ ಶಿವನಂದರೆ ರೆಡ್ಡಿಗೆ ನ್ಯಾಯ ಸಿಗಲಿ ಅಂತ ಕೇಳ್ಕೊಡ್ತಾ ಅವರಿಗೆ ಇವತ್ತಿನ ಮುಕ್ತಾಯ ಮಾಡೋದಕ್ಕೆ ನಾನು ಮನವಿ ಮಾಡಿಕೊಟ್ಟಿದ್ದೀನಿ ಇದನ್ನು ಕುರಿತು ಡಿ ಸಿ ಕಚೇರಿ ಮುಂದೆ ಮಾಧ್ಯಮಗಳಿಗೆ ನಾನು ಹೇಳಿಕೆ ಕೊಟ್ಟಿದ್ದೀನಿ ಸಂಘಟನೆಯಿಂದ ಇದೊಂದೇ ಅಂತಲ್ಲ ಅದಕ್ಕೂ ಒಂದೇ ಅಂತಲ್ಲ ರಾಜ್ಯ ಆದಂಥ ನಮಗೆ ಇಲ್ಲಿ ಜಮೀನಿಲ್ಲ ನಮ್ಮ ರಿಸರ್ವ್ ಲ್ಯಾಂಡ್ಗಳಿದೆ ಸಕ್ಲೇಶ್ಪುರದಲ್ಲಿ ಒಂಬತ್ತು ಸಾವಿರ ಎಕರೆ ಇದೆ ಹುಣಸೂರಲ್ಲಿ ಐದು ಎಕ್ಸ ಐದು ಸಾವಿರ ಎಕರೆ ಇದೆ ಆಮೇಲೆ ಮೊನ್ನೆ ಕೂಡ ಚಿಕ್ಕಮಗಳೂರಲ್ಲಿ ಇವಾಗ ನಾವು ದಣ್ಣೆ ಕುತ್ಕೊತಾ ಇದ್ದೀವಿ ಇಪ್ಪತ್ತ್ಮೂರಿಂದ ಇಪ್ಪತ್ತಾರು ಸಾವಿರ ಕೂತ್ಕೊಂತೀವಿ ನಮಗೆ ಅದ ಇರುವಂಥ ಎಕರೆಗಟ್ಟಲೆ ಸಾವಿರಾರು ಎಕರೆಗಳ ಇಷ್ಟು ಜಾಗ ಇದೆ ಅದನ್ನೇ ಕೊಟ್ಟರೆ ಇವಾಗ ಅರಣ್ಯ ಇಲಾಖೆಗಳು ರಿಸರ್ವ್ಲ್ಯಾಂಡ್ ಇರ್ತದೆ ಅರಣ್ಯ ಇಲಾಖೆ ರಿಸರ್ವ್ ರಿಸರ್ವ್ ಫಾರೆಸ್ಟ್ ಅಂತಾರೆ ಅವ್ರು ಏನಾದರೂ ನಾವು ಏನಾದರೂ ಅಕ್ರಮ ಮಾಡಿದ್ರೆ ಆಮೇಲೆ ಕೇಸಾಗ್ಬಿಡ್ತಾರೆ ಮಾಜಿ ಸಿತ್ರ ಮೇಲೆ ಎಷ್ಟೋ ಜನಕ್ಕೆ ಹಾಕಿದ್ದಾರೆ ಅದೇ ರೀತಿ ನಮ್ಮದೇ ಆದ ಜಮೀನನ್ನು ನಮಗೆ ಬೇಕು ಅಂತ ನಾವು ಕೂಡ ಇವಾಗ ಹೋರಾಟ ಮಾಡಲಿಕ್ಕೆ ಈ ಅಧಿವೇಶನ ಟೈಮಲ್ಲೇ ಹೋರಾಟ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತಿನ ಈ ಹೋರಾಟಕ್ಕೆ ಮಾಧ್ಯಮದವರು ಸುಮಾರು ಸಹಾಯ ಮಾಡಿದ್ರೆ ಅಂತ ತಿಳ್ಕೊಟ್ಟು ಎಲ್ಲ ಮಾಧ್ಯಮ ಮಿತ್ರರಿಗೆ ಯಾಕೆಂದರೆ ನಾನು ಎಲ್ಲರೂ ಮಾಧ್ಯಮ ಮಿತ್ರರಿಗೆ ನಾನು ಬೇಡ್ಕೊಡ್ತೀನಿ ಯಾಕೆಂದರೆ ನಮಗೆ ಇವತ್ತು ಸಹಾಯ ಮಾಡೋದು ಅಂದರೆ ಮಾಧ್ಯಮದ ಯಾವ ರಾಜಕಾರಣಿಗಳು ಮಾಡೋಲ್ಲ ಯಾವ ವ್ಯಕ್ತಿಗಳು ಮಾಡಲ್ಲ ಯಾರೂ ಕೂಡ ತಲೆ ಕೆಡಿಸ್ಕೊಳಲ್ಲ ಕೇವಲ ನಮಗೆ ಆಗಸ್ಟ್ ಹದಿನೈದು ಒಂದು ಟೋಕಿ ಹಾಕಿ ಸನ್ಮಾನ ಮಾಡ್ತಾರೆ ಇಲ್ಲ ಇಪ್ಪತ್ತಾರು ಒಂದು ಟೋಕಿ ಹಾಕಿ ಸನ್ಮಾನ ಮಾಡ್ತಾರೆ ಇಲ್ಲ ಕಾರ್ಗಿಲ್ ದೇವ್ ಒಂದು ರಾಷ್ಟ್ರೀಯ ಹಬ್ಬಗಳಲ್ಲಿ ಮಾಡ್ತಾರೆ ಅಷ್ಟೇ ಬಿಟ್ರೆ ಸುಮ್ಮನೆ ಕಾಟಾಚಾರಕ್ಕೆ ಕಲಿಗೆ ಅವ್ರು ಏನಾದ್ರು ಮಾಡ್ಕೊಳೋದು ಮಾಡ್ತಾರೆ ಗೊತ್ತು ನಿಜವಾಗಿ ಏನಾದರೂ ನಮ್ಮ ಸಹಾಯ ಮಾಡೋಕ್ಕೆ ಅಂದರೆ ನಾಲ್ಕು ನೋಡಿ ಥರ ಮಾಧ್ಯಮ ಮಿತ್ರರು ನಮಗೆ ನಮ್ಮ ಬೆನ್ನಲ್ಲವಾಗಿ ಕೆಲಸ ಮಾಡಬೇಕು ಅಂತ ಕೇಳ್ಕೊತೀನಿ ನಿಮ್ಮಿಂದ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದು ನಮಗೆ ವಿಶ್ವಾಸ ಕೂಡ ಇದೆ ನಮಸ್ಕಾರ ಈ ಒಂದು ಹದಿನೇಳು ದಿನ ನನ್ನ ಹೋರಾಟ ಪ್ರಾರಂಭವಾಗಿ ಹದಿನೇಳು ದಿನ ಆಯಿತು ಹದಿನೇಳು ದಿನಗಳಿಂದ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಷ್ಟೋ ಜನ ಕಾಲ್ ಮಾಡಿ ಯಾವುದೇ ಕಾರಣಕ್ಕೂ ನೀನು ಬಿಡಬೇಡ ಎಲ್ಲ ಫೋನ್ ಮಾಡಿ ಇನ್ನೊಂದು ಇನ್ನೊಬ್ಬರ ಕೈಯಲ್ಲಿ ಕೈಲಿ ಥರ ಎಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಮತ್ತು ಪ್ರತ್ಯಕ್ಷವಾಗಿ ಬಂದು ನನ್ನ ಬೆನ್ನಿಂದ ನಿಂತು ಇವರೆಲ್ಲ ಹಗಲು ರಾತ್ರಿ ಸೊಳ್ಳೆಯಲ್ಲಿ ಕಚ್ಕೊಂಡು ಕಚ್ಚಿಸ್ಕೊಂಡು ನನ್ನ ಜೊತೆ ಕೂ ಕೂತಿದ್ರು ಇಂಥವ್ರಿಗೆಲ್ಲ ನಾನು ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತಾ ಮತ್ತು ಪತ್ರಕರ್ತರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಯಾಕಂದ್ರೆ ನನಗೆ ಎಷ್ಟೋ ಒತ್ತಡಗಳು ಬಂದುವ ಒತ್ತಡಗಳು ಬಂದಾಗ ನಾವು ಇದ್ದೀವಿ ಅಂತ ಹೇಳಿ ಯಾರ್ಯಾರೋ ಏನೋ ಹೇಳ್ತಾರೆ ಅದು ಬಿಟ್ಟು ಪ್ರತ್ಯಕ್ಷವಾಗಿ ನನ್ನ ಕ ನನಗೆ ಆ ನನಗಾದಂಥ ಅನುಭವದಲ್ಲಿ ನನಗಾದಂಥ ಈ ಒಂದು ಕಷ್ಟ ಕಾಲದಲ್ಲಿ ನೀವೆಲ್ಲ ನಿಂತಿದ್ದೀರಾ ನೀವು ಪತ್ರಕರ್ತರು ನಿಜವ ಚಿಂತಾಮಿ ಪತ್ರಕರ್ತರಿಗೆ ನಾನು ಜೀವನ ಪರ್ಯಂತ ನಾನು ಮರೆಯೋದಕ್ಕೆ ಚಾನ್ಸೇ ಇಲ್ಲ ಯಾಕಂದ್ರೆ ಒಂದು ದಿನ ಆ ಥರ ಬೆಳಗ್ಗೆ ಹತ್ತುವರೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಕಾಂಪೌಂಡ್ ಮೇಲೆ ಕುಂತು ನನಗೆ ಸಹಕಾರ ಕೊಟ್ಟಿದ್ದೀರ ಆ ಒಂದು